ನಾವು ಅಲ್ಲಿ ನಿಲ್ಸುದಾದ್ರೆ ಅಲ್ಲೇ ನಿಲ್ಸ್ತದೆ ಗಾಡಿ.
Okay
gear pickup ಹಂಗೇನೆ, ಘಾಟ್ ಸೆಕ್ಷನ್ ಎಲ್ಲ ಕೇರ್ ಮಾಡುದಿಲ್ಲ ಈ ಗಾಡಿಯಲ್ಲಿ.
okay sir.
ಬಾಂಬೆಯಲ್ಲಿ ರೆಸ್ಟ್ ಇಲ್ಲ, conductor rest ಇಲ್ಲ, ಲಗೇಜು, ಪ್ಯಾಸೆಂಜರ್ ಲಗೇಜು ಹತ್ತಿಸ್ಬೇಕು, ಅಲ್ಲಿ ಅಲ್ಲಿ ಪಿಕಪ್.
Okay
ಆ ಘಾಟಿಯಲ್ಲಿ ಬರುದಾದ್ರೆ ಈ ಘಾಟಿ ಬ್ಲಾಕ್ ಆದ್ರೆ ಆ ಘಾಟಿಯಲ್ಲಿ ಬರುದಾದ್ರೆ ಗಾಡಿ ಕಟ್ಟಿಂಗ್ ಆಗಲ್ಲ, ವ್ಯಾಕಮ್ ನಿಲ್ಲಲ್ಲ, ಬ್ರೇಕ್ ಡೌನ್ ಆಗ್ತದೆ.
okay oh
ಏನಾದ್ರೂ ನಮ್ಗೊಂದು ದುಡಿಮೆ ಆಗ್ತದೆ ಕರೆಕ್ಟ್ ಟೈಮಿಂಗ್ ಹೋದ್ರೆ.
okay
ಇಲ್ಲಾಂದ್ರೆ ಆಲ್ಟ್ ಒಂದ್ ದಿವಸ ಎಲ್ಲ ನಿಲ್ಸ್ತಾರೆ ಗಾಡಿ, ಸುಮ್ನೆ ನಮ್ದೇ ಕೈಯಿಂದ ಖರ್ಚಾಗ್ತದೆ.
oh
ಘಾಟ್ ಸೆಕ್ಷನ್ ನಾವು ಹತ್ತ ಇರ್ತೇವೆ, ನಮ್ದು 36 ಪ್ಯಾಸೆಂಜರ್ ಗಾಡಿ ಇದು, ಅವರಿಬ್ರು ಎರಡು ಇರೋದು ಅಷ್ಟೇ.
ಹಾ ಓಕೆ ಓಕೆ
ಅವ್ರು ಬಂದು ಅಡ್ಡಾಡೋದು ಸುಮ್ನೆ, ಘಾಟಿಯಲ್ಲಿ ಆಡ್ಸೋದು.
ಓ
ಮುಂಚೆ ಹೋಗುವಾಗೆಲ್ಲ ಬಸ್ಸು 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 ಅಂತ ತುಂಬಾ ಇದಾಗ್ತಿತ್ತು.
ಓಕೆ ಹಾ
ಈಗ ಡ್ರೈವರ್ ಆಗಿದೆ.
ನಾನು ಸ್ಕೂಲ್ಗೆ ಹೋಗುವಾಗ ಬಸ್ ಇದು ಬಸ್ ನೋಡ್ತಾ, ಬಾರಿ ಬಸ್ ಹೆಸರಲ್ಲಿ ನೋಡ್ತಾ, ಗೇರ್ ಎಲ್ಲ ನೋಡ್ತಾ.
ಓಕೆ ಓಕೆ
ಗಾಡಿ ಅವರು ಡ್ರೈವಿಂಗ್ ಫೀಲ್ಡ್ ಅಲ್ಲಿ ನಮ್ಮ ಮನೆಯವ್ರಿಗೆ ಏನು ಕಮ್ಮಿ ಮಾಡ್ಲಿಲ್ಲ ಸರ್, ಒಳ್ಳೆ ರೀತಿಯಲ್ಲಿ ಮನೆ ಹೋಗ್ತಾ ಇದೆ.
ಅಲ್ವಾ?
ಡೋರ್ ತೆಗಿಯೋದು.
ಓ ವಾವ್. ಹಾಯ್ ಹೆಲೋ ನಮಸ್ತೆ, welcome back to the channel Madhan Manipal. ಇನ್ನೊಂದು ವ್ಲಾಗ್ ನೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ, ಅದುವೇ ಭಾರತ್ ಬಸ್ಸಿನ ವ್ಲಾಗ್ ನೊಂದಿಗೆ. ತುಂಬಾ ಜನ ಕೇಳ್ತಾ ಇದ್ರು ಸರ್ ಟೂರಿಸ್ಟ್ ಬಸ್ಸಿನ ಸಹ ಒಂದು ವ್ಲಾಗ್ ಮಾಡಿ ಅಂತ. ಇದು ಟೂರಿಸ್ಟ್ ಬಸ್ ತರಾನೇ ಇದೆ. ಯಾಕೆ ಹೇಳಿದ್ರೆ ಒಳಗಡೆ ನೋಡಿದ್ರೆ ಉಂಟಲ್ಲ, ನನ್ಗೆ ಟೂರಿಸ್ಟ್ ಬಸ್ಸಿನ ಒಳಗಡೆ ಬಂದಂತ ಅನುಭವ. ಇದರ ಡ್ಯಾಶ್ ಬೋರ್ಡ್ ಅಂತೂ ಸಕ್ಕದಾಗಿದೆ. ನಾನು ಹೇಗೆ ಇದೆ ಅಂತ ಈ ಒಂದು ವ್ಲಾಗ್ ಅಲ್ಲಿ ನಿಮ್ಗೆ ನಾನು ತೋರಿಸ್ತೇನೆ. ಹಾಗೇನೆ ಇದು ಬಸ್ಸಿನ ಒಂದು ವ್ಲಾಗ್ ನಾನು ಲಾಸ್ಟ್ ಟೈಮ್ ಹಾಕಿದ್ದೆ. ಇದು ಇನ್ನೊಂದು ಸೈಡ್ ನ ಬಸ್, ಭಾರತ್ನವರದ್ದು ಆಪೋಸಿಟ್ ಬಸ್. ಇದರ ಡ್ರೈವರ್ಸ್ ತುಂಬಾನೇ ಕ್ರೇಜ್ ಇದ್ದಾರೆ. ಯಾಕೆ ಹೇಳಿದ್ರೆ ಇವರು ತುಂಬಾನೇ ಬಸ್ಸಿನ ಅಭಿಮಾನಿ. ಇವರ ಒಂದು ಮಾತನ್ನು ನಿಮ್ಗೆ ನಾನು ಕೇಳಿಸ್ತೇನೆ, ಬನ್ನಿ. ಸರ್ ನಮಸ್ತೆ.
ನಮಸ್ತೆ.
ಸರ್ ಹೇಗಿದ್ದೀರಾ?
ತುಂಬಾ ಸಾಲಿಡ್.
ಸೂಪರ್. ಸರ್ ನಿಮ್ಮ ಹೆಸರು?
ಮೊಹಮ್ಮದ್ ಹನೀಫ್ ಅಂತ.
ಓಕೆ ಸರ್, ನೀವು ಒಂದು ಬಸ್ ಫೀಲ್ಡ್ಗೆ ಬಂದು ಎಷ್ಟು ವರ್ಷ ಆಯ್ತು?
ನಾನು ಬಸ್ ಫೀಲ್ಡ್ಗೆ ರೀಸೆಂಟ್ಲಿ ಬಂದಿದ್ದು, ಮುಂಚೆ ಇದ್ದೆ, ಈಗ ಸ್ವಲ್ಪ ರೀಸೆಂಟ್ಲಿ ಬಂದದ್ದು ನಾವು.
Okay ಓಕೆ
ಮುಂಚೆ ಮೀನ್ ಗಾಡಿಯಲ್ಲೆಲ್ಲ ಇದ್ದವರು ನಾವು.
ಓಕೆ sir,
recently ಈ ಗಾಡಿ ಬಂದು ಒಂದು ವರ್ಷ ಆಯ್ತು.
ಒಂದು ವರ್ಷ ಆಯ್ತು ಭಾರತ್ ಬಸ್ಸಿಗೆ ಬಂದು.
Bharat bus
Sir, Bharat company main owner ಎಲ್ಲಿ ಅವರು ಸರ್?
ಮಂಗಳೂರವರು,
ಮಂಗಳೂರು ಅವರೇ. ಸರ್ ಹೆಸರು ಅವ್ರದ್ದು?
ರಶೀದ್ ಅಂತ.
ರಶೀದ್ ಅಂತ. ಓಕೆ, ಪ್ರೆಸೆಂಟ್ ಇವಾಗ ಎಷ್ಟು ಬಸ್ ಇದೆ ಅವರ ಹತ್ರ?
ಪ್ರೆಸೆಂಟ್ ಈಗ ಒಂದು 14 16 ಬಸ್ ಇದೆ.
ಹಾ, 16 ಬಸ್ ಇದೆಯಾ?
16 ಬಸ್ ಇದೆ.
ಓಕೆ. ಅಂದ್ರೆ ಮಂಗಳೂರು ಈ ಕಡೆನಾ ಅಥವಾ ಬೇರೆ ಕಡೆ ಎಲ್ಲ ಇದೆಯಾ ಅವ್ರದ್ದು ಗಾಡಿ?
ಇಲ್ಲ, ಹೈದರಾಬಾದ್ ಇತ್ತು, ಈಗ ಮಂಗಳೂರು ಹಾಕಿದ್ದಾರೆ.
ಹಾ, ಓಕೆ.
ಖಾಲಿ ಮಂಗಳೂರು ಬೆಂಗಳೂರು, ಮೈಕ್ ಒಂದು ಮಣಿಪಾಲ್ ಬೆಂಗಳೂರು.
ಹಾ, ಓಕೆ. ಹಾಗೆ ಸರ್, ಬಸ್ ಫೀಲ್ಡ್ ಹೇಗೆ ಆಗುತ್ತೆ ಸರ್? ನಿಮ್ದು ಏನಾದ್ರು ಒಂದು ಆಸೆ ಇತ್ತಾ ಬಸ್ ಫೀಲ್ಡ್ಗೆ?
ತುಂಬಾ ಇದ್ರಲ್ಲಿ ಮುಂಚೆ ಹೋಗುವಾಗೆಲ್ಲ ಬಸ್ಸು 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 ಅಂತ ತುಂಬಾ ಇದಾಗ್ತಿತ್ತು.
ಓಕೆ. ಹಾ,
ಈಗ ಡ್ರೈವರ್ ಆಗಿದೆ, ಏನು ಮಾಡ್ಲಿಕ್ಕೆ ಆಗಲ್ಲ. ಬಸ್ ಅಂದ್ರೆ ಒಂದು ನನ್ಗೆ ಒಂದು ಫುಲ್ ಒಂದು ಎಂಜಾಯ್ಮೆಂಟ್ ಆಗ್ತದೆ.
ಅಲ್ವಾ?
ಮೀನ್ ಗಾಡಿ ಆದ್ರೆ ಖಾಲಿ ನಾವು ಅದೇ, ಇದಾದ್ರೆ ಒಂದು ನಮ್ ಜನ ಪ್ಯಾಸೆಂಜರ್ ಎಲ್ಲ ಬರ್ತಾರೆ, ನೋಡ್ತಾರೆ.
ಓಕೆ. ಹಾ, ಓಕೆ.
ಅದೇ
ಸರ್, ನೀವು ಮೀನ್ ಗಾಡಿ ಅಂತ ಹೇಳಿದ್ರಿ, ಅದ್ರಲ್ಲೆಲ್ಲ ತುಂಬಾ ಟೈಮಿಂಗ್ ಎಲ್ಲ ಅಡ್ಜಸ್ಟ್ ಮಾಡ್ಕೊಳ್ಬೇಕು, ಗಾಡಿ ಎಲ್ಲ ಹೊಡಿಬೇಕು, ನಿಲ್ಸುವಾಗಿಲ್ಲ.
ಟೈಮಿಂಗ್ ಟೈಮಿಂಗ್.
ಸರ್, ಹೇಗೆ ಆಗ್ತಿತ್ತು ಸರ್ ಮೀನ್ ಗಾಡಿದೊಂದು ಅನುಭವ?
ಮೀನ್ ಗಾಡಿ ಅನುಭವ ಏನ್ ಹೇಳಿದ್ರೆ ಅದೊಂದು ಯಾರಿಗೂ ಬೇಡ ಜೀವನ, ಅಂತ ಜೀವನ.
ಓ ಹೌದಾ? ಏನ್ ಸರ್ ಅಂತದೇನಿತ್ತು?
ಏನಕ್ಕೆ ಹೇಳಿದ್ರೆ ಟೈಮಿಂಗ್ ಇಲ್ಲ ನಮ್ಗೆ.
ಓಕೆ
ಈಗ ಮಲ್ಪೆಯಿಂದ ಲೋಡ್ ಮಾಡಿ ಬಿಟ್ರೆ ಇಷ್ಟಿಷ್ಟು ಗಂಟೆ ಅಂತ ಮಾರ್ಕೆಟ್ ಇರ್ತದೆ ಕೇರಳ, ನಾವು ಹೋಗ್ಲೇಬೇಕು.
ಓಕೆ ಓಕೆ. ಹಾ
ಮೀನಿರೋ ಅದೊಂದು ಅವ್ರದ್ದು ವ್ಯಾಪಾರ.
ಹಾ.
ನಮ್ಗೆ ಒಂದು ಏನಾದ್ರೂ ನಮ್ಗೊಂದು ದುಡಿಮೆ ಆಗ್ತದೆ ಕರೆಕ್ಟ್ ಟೈಮಿಂಗ್ ಹೋದ್ರೆ.
ಓಕೆ.
ಇಲ್ಲಾಂದ್ರೆ ಆಲ್ಟೋ ಒಂದ್ ದಿವಸ ಎಲ್ಲ ನಿಲ್ಲಿಸ್ತಾರೆ ಗಾಡಿ, ಸುಮ್ನೆ ನಮ್ದೇ ಕೈಯಿಂದ ಖರ್ಚಾಗ್ತದೆ.
ಓ ಓ ಹಾ, ಅಂದ್ರೆ ಹಾ ಲೇಟ್ ಮಾಡಿ ಹೋದ್ರೆ ನಿಮ್ಗೆ ಲಾಸ್ ಇದೆ.
ಆ ತರ ನಮ್ಗೆ ಲಾಸ್ ಇದೆ, ಏನು ಸಿಗಲ್ಲ, ಕಮಿಷನ್ ಆಗಲ್ಲ, ಏನಾಗಲ್ಲ.
ಓ ಓಕೆ ಓಕೆ. ಓ, ಆ ತರ ಎಲ್ಲ ಇರುತ್ತೆ ಅಲ್ವಾ? ಅದಕ್ಕೋಸ್ಕರ ನೀವು ಅದ್ರಲ್ಲಿ ಎಷ್ಟು ವರ್ಷ ದುಡಿದ್ರಿ ಸರ್?
ಅದರಲ್ಲಿ 6-7 ವರ್ಷ ಇದ್ದೆ.
ಹಾ, ಮತ್ತೆ ಇದ್ರಲ್ಲಿ ನಿಮ್ಗೆ ಬೆಳಗಿನ ಹೊತ್ತಿಗೆ ಸ್ವಲ್ಪ ರೆಸ್ಟ್ ಇರುತ್ತೆ.
ಇದು ಹೇಗೆ ಹೇಳಿದ್ರೆ ರಾತ್ರಿಯೂ ಕತ್ತಲೆ, ನೈಟು ಕತ್ತಲೆ, ಎರಡು ಕತ್ತಲೆ ನಮ್ಗೆ. ಡೇ ಸಿಗುದಿಲ್ಲ ನಮ್ಗೆ. ಏನ್ ಹೇಳಿದ್ರೆ ಒಂದು 6 ಗಂಟೆ 7 ಗಂಟೆ ಹೋಗಿ ಮುಟ್ಟಿದ್ರೆ ಬೆಂಗಳೂರು, ಬೆಳಗ್ಗೆ ಒಂದು ನಾಷ್ಟ ಮಾಡ್ತೇವೆ, ಸ್ವಲ್ಪ ಡ್ರೈವರ್ ಕಂಡಕ್ಟರ್ ಎಲ್ಲ ಕೂತ್ಕೊಂಡು ಸ್ವಲ್ಪ ಮಾತಾಡ್ತೇವೆ, ಮತ್ತೆ ಹೋಗಿ ಮಲಗಿದ್ರೆ ಸಂಜೆ 4 ಗಂಟೆ ಏಳೋದು.
ಓಕೆ ಓಕೆ. ಹಾ, ಓಕೆ.
ಆಗ ಹೇಳುವಾಗ ಅಲ್ಲಿ ಒಂದು ಚಹಾ ಕುಡ್ಕೊಂಡು ರೆಡಿಯಾಗಿ ಸ್ನಾನ ಎಲ್ಲ ಮಾಡಿ ರೆಡಿ ಆಗಿದ್ರೆ ಪುನಃ ಬೆಳಗ್ಗೆ ಇಲ್ಲಿ ಬಂದು ಮುಟ್ತೇವೆ.
ಅಲ್ವಾ? ಹಾ, ಓಕೆ.
ಅದೇ ಜೀವನ, ಮತ್ತೇನ್ ಜೀವನ ಇಲ್ಲ.
ಅಲ್ವಾ?
ಆದ್ರೂ ಒಂದು ಬೆಸ್ಟ್ ಜೀವನ ಅಂದ್ರೆ ಬೆಂಗಳೂರು ನೈಟ್ ಬಸ್ಸು. ನಮ್ಗೆ ಯಾರ್ದ ಹತ್ರ ಒಂದು ರಗಳೆ ಇರೋದ, ಯಾರ ಹತ್ರ ಕಾಂಟ್ಯಾಕ್ಟ್ ಇರಲ್ಲ, ನಮ್ ನೆಮ್ಮದಿ ಒಂದು ಮನೆಯವರು ನಾವು ಅಂತ ಒಂದು ಜೀವನ ಇರ್ತದೆ.
ಓಕೆ. ಅಲ್ವಾ? ಓಕೆ. ನಿಮ್ದು ಸಹ ಒಂದು ಆಸೆ ಇತ್ತು, ನಾನೊಬ್ಬ ಡ್ರೈವರ್ ಆಗ್ಬೇಕು, ಅದು ಬೇರೆ ಬಸ್ ಡ್ರೈವರ್ ಆಗ್ಬೇಕಂತ ತುಂಬಾ ಆಸೆ ಇತ್ತು.
ಆಸೆ ಇತ್ತು, ತುಂಬಾ ಆಸೆ ಇತ್ತು. ಮುಂಚೆ ಮಂಗಳೂರು ಲೈನ್ ಎಕ್ಸ್ಪ್ರೆಸ್ ಲೈನ್ ಎಲ್ಲ ಓಡ್ತಾ ಇದ್ದೆ,
ಹಾ, ನೀವು ಓಡಿಸ್ತಾ ಇದ್ರ ಯಾವ್ದು ಗಾಡಿಯಲ್ಲಿ?
AKMS ಗಾಡಿ, ಕೊಯ್ನೂರ್ ಗಾಡಿ ಅಲ್ಲೆಲ್ಲ ಇದ್ದೆ.
ಹಾ, ಎಲ್ಲ ಇದ್ರ. ಓಕೆ.
ಈಗ ಅದ್ರಲ್ಲಿ ಎಲ್ಲ ಗೊತ್ತಿದೆಯಲ್ಲ ನಿಮ್ಗೂ ಹೇಗೆ ಅಂತ ಟೈಮಿಂಗ್ಸ್.
ಹೌದು, ಟೈಮಿಂಗ್ಸ್ ಎಲ್ಲ.
ಇದು ರಗಳೆ ಇಲ್ಲ.
ಓಕೆ. ಅಲ್ವಾ?
ಇಲ್ಲಿಂದ ಪಿಕಪ್ ಮಾಡಿದ್ರೆ ಒಂದು 5 ಗಂಟೆ ಎಲ್ಲ ಬ್ಯಾಂಗ್ಳೂರ್ ಮುಟ್ಟಿದ್ರು, ಯಾರು ಕೇಳೋರಿಲ್ಲ.
ಓಕೆ. ಅಲ್ವಾ? ಓಕೆ
ಸೌಕಾರು ನಮ್ಗೊಂದು ಕಾಲ್ ಒಂದು ಇದು ಕೊಟ್ಟಿದ್ದಾರೆ, ಪ್ಯಾಸೆಂಜರ್ ನಿಮ್ದೊಂದು ಜವಾಬ್ದಾರಿ ಅಂತ.
ಓಕೆ ಓಕೆ. ಹಾ, ಹೌದೌದು, ಕರ್ಕೊಂಡ್ ಬಂದು ಬಿಟ್ರೆ ಆಯ್ತು ಅಲ್ಲೇ ಅಷ್ಟೇ.
ಅದೊಂದು ನಮ್ ಕೇರ್ಫುಲ್ ಅಲ್ಲಿ ಹೋಗಿ ಕೇರ್ಫುಲ್ ಅಲ್ಲಿ ಬರ್ತದೆ, ಬಿಡ್ತಾರೆ.
ಸರ್, ನಿಮ್ದು ಇವಾಗ ಡ್ರೈವಿಂಗ್ ಫೀಲ್ಡಿಗೆ ಬರುವಾಗ ಲಾರಿಯಿಂದ ಬಸ್ಸಿಗೆ ಬಂದ್ರಿ, ಮೊದಲ ಅನುಭವ ಹೇಗಿತ್ತು ಸರ್ ನಿಮ್ಗೆ?
ಮೊದಲ ಅನುಭವ ಅಂದ್ರೆ ಸ್ವಲ್ಪ ಹೆದರಿಕೆ ಇತ್ತು.
ಓಕೆ
ಮುಂಚೆ ಆದ್ರೆ ಸತ್ತ ಮೀನಿದ್ದದು ಹಿಂದೆ, ಈಗ ಪ್ಯಾಸೆಂಜರು ಏನಿಲ್ಲ 36 ಪ್ಯಾಸೆಂಜರ್ ಡ್ರೈವರ್ ನಂಬಿ ಮಲ್ಗುದು.
ಓಕೆ. ಹೌದೌದು, ಖಂಡಿತ
ಒಂದೊಂದು ಹೆಜ್ಜೆ ಇಡುವಾಗ ಅವ್ರು ಎನ್ಸ್ಕೊಳ್ತಾರೆ ಡ್ರೈವರ್ ಹೇಗಿದ್ದಾನೆ, ಈಗ ಟರ್ನಿಂಗ್ ಪಾಯಿಂಟ್ ಅಲ್ಲಿ ಹೇಗೆ ಗಾಡಿ, ಈ ಡ್ರೈವರ್ ಏನೋ ಆ ಚಿಂತೆ ಬರ್ಬಾರ್ದು ಅವರಿಗೆ.
ಖಂಡಿತ. ಹೌದು, ಖಂಡಿತ.
ಒಳಗೆ ಮಲಗಿದವರಿಗೆ ಡ್ರೈವರ್ ಹೇಗೆ ಓಡಿಸ್ತಾ ಇದ್ದಾನೆ ಅಂತ ಗೊತ್ತಾಗ್ಬಾರ್ದು. ಅದಕ್ಕೆ ನೈಟ್ ಬಸ್ ಡ್ರೈವರ್ ಸರ್ವಿಸ್ ಅಂತ ಹೇಳೋದು.
ಅಲ್ವಾ? ಹೌದು.
ಪ್ರತಿಯೊಂದು driver night Service driver ಅಂದ್ರೆ ಅದೊಂದು ಗ್ರೇಡ್.
okay.
ಏನೇ ಹೇಳಿದ್ರೆ ನಾವು ರಾತ್ರಿ ಮಾತ್ರ ನೋಡು, ಬೆಳಗ್ಗೆ ನಮ್ಗೆ ನೋಡ್ಲಿಕ್ಕೆ ಸಿಗುದಿಲ್ಲ, ತುಂಬಾ ಕಮ್ಮಿ.
ಓ ಓಕೆ. ಹೌದು.
ಮತ್ತೆ ಫ್ಯಾಮಿಲಿ ಇದೆಲ್ಲ ಕಂಪ್ಲೀಟ್ ದೂರ ಆಗ್ತದೆ ನೈಟ್ ಸರ್ವಿಸ್ ಅಲ್ಲಿ.
ಓಕೆ ಓಕೆ.
ನಮ್ದು ಒಂದು ಜೀವನ ಅಲ್ಲ, ಅದಕ್ಕೆ
ಅಲ್ವಾ? ನಿಜವಾಗ್ಲು ಕೆಲವರು ಹೇಳ್ತಾರೆ ನೈಟ್ ಡ್ರೈವಿಂಗ್ ಒಳ್ಳೇದಂತ, ಬಟ್ ನೈಟ್ ಡ್ರೈವಿಂಗ್ ಯಾವ್ದಕ್ಕೆ ಒಳ್ಳೇದು? ವೆಹಿಕಲ್ಸ್ ಕಡಿಮೆ ಇರುತ್ತೆ, ಬಟ್ ರಿಸ್ಕ್ ತುಂಬಾ ರಿಸ್ಕ್.
ರಿಸ್ಕ್ ತುಂಬಾ ಜಾಸ್ತಿ.
ಹಾ,
ಒಂದು ಸ್ವಲ್ಪ ನಿದ್ರೆ ಬಂದು ಹೋಯ್ತಂದ್ರೆ ನಮ್ಗೆ ಅದೊಂದು ಅಪಾಯನೇ.
ಅಲ್ವಾ?
ಎಷ್ಟಂದ್ರೆ ಅಷ್ಟೇ ಅದು.
ಓಕೆ.
ಎಷ್ಟು ನಾವು ಎಷ್ಟೋ ಸರ್ವಿಸ್ ಇರ್ಲಿ, ಏನ್ ಬೇಕಾದ್ರೂ ಇರ್ಲಿ, ಹೇಳಲಿಕ್ಕಾಗಲ್ಲ ನಿದ್ರೆ ಅದು.
ಹೌದೌದೌದು. ಹೌದು, ಡ್ರೈವಿಂಗ್ ಅಂತ ಹೇಳಿದ್ರೆ ಒಂಥರ ಸಮುದ್ರ ತರನೇ ಅದು, ಎಷ್ಟು ಈಜಿದ್ರೆ ಸಾಕಾಗುದಿಲ್ಲ
ಸಮುದ್ರನೇ ಸಾಕಲ್ಲ. ಇವತ್ತೊಂದು ಡ್ರೈವಿಂಗ್ ಮಾಡಿದ್ರೆ ನಾಳೆ ಒಂದು ಡ್ರೈವಿಂಗ್, ನಾಳೆ ಒಂದು ಮಾಡಿದ್ರೆ ಇನ್ನೊಂದು ಡ್ರೈವಿಂಗ್.
ಅಲ್ವಾ?
ಈಗ ನಾವು ಇಲ್ಲಿಂದ ಜಸ್ಟ್ ಮೂವ್ ಮಾಡಿದ್ರೆ ಅದೊಂದು ಡ್ರೈವಿಂಗ್, ಅಲ್ಲಿಂದ ಇನ್ನೊಂದು ಗೇರ್ ಹಾಕುವಾಗನೇ ಬೇರೆ ಡ್ರೈವಿಂಗ್.
ಓಕೆ. ಹೌದೌದೌದು.
ಅದಕ್ಕೆಲ್ಲದು ಡ್ರೈವಿಂಗ್.
ಓಕೆ.
ಈ ಸಮುದ್ರದಲ್ಲಿ ಈಜುವಾಗ ಎಷ್ಟು ನಾವು ಈಜ್ಕೊಂಡು ಹೋಗ್ತೇವೆ ಅಷ್ಟೇ ಈಜ್ಕೊಂಡೇ ಹೋಗ್ತೇವೆ, ಎಂಡ್ ಆಗಲ್ಲ.
ಹೌದೌದು, ಅದೇ ತರ ಒಂದು ಡ್ರೈವಿಂಗ್ ಲೈಫ್ ಸಹ ಹಾಗೆ ಅಲ್ವಾ?
ಅದಕ್ಕೆ ಅದೇ ತರ. ಹಾ
ಓಕೆ ಸರ್, ನಿಮ್ದು ಬಸ್ ಫ್ಯಾನ್ ನೀವು ತುಂಬಾ.
ಹಾ.
ನಿಮ್ದು ಮುಂಚೆ ಫೇವರೇಟ್ ಯಾವ್ದು ಬಸ್ ಇತ್ತು ಸರ್?
ಮುಂಚೆ ಫೇವ್ರೆಟ್ ಬಸ್ ಅಂದ್ರೆ ಬಾಂಬೆ ಲೈನ್ ಹೋಗ್ತಿತ್ತು.
ಓಕೆ, ಯಾವ್ದು ಸರ್?
ಈ ನಮ್ ನೋಡಿದಾಗ ಸಣ್ಣದಲ್ಲೆಲ್ಲ ಇದಿಲ್ಲ.
ಹಾ. ಓಕೆ.
ಈಗ ಒಂದು ರೀಸನ್ ಮೀನ್ ಗಾಡಿಯಲ್ಲಿ ಇರುವಾಗ ನಾನು ಲೈಕ್ ಮಾಡಿದ್ದು ಬಾಂಬೆ ಲೈನ್ ಬಸ್.
ಹಾ
ಈಗ ನೋಡುವಾಗ ಮೆರ್ಸಿ, ಮತ್ತೆ ನಮ್ದು ಹೋಗ್ತಾ ಇದೆ ಸ್ಕ್ಯಾನಿಯಾ ಮಲ್ಟಿ ಎಲ್ಲ, ಅದೆಲ್ಲ ನಾನು ಖುಷಿ ಆಗ್ತದೆ.
ಹಾ ಹಾ. ಅವಾಗೆಲ್ಲ ಖುಷಿ ಆಗ್ತಿತ್ತಲ್ಲ, ಅವಾಗ ಹೇಗೆ ಆಗ್ತಿತ್ತು ಸರ್? ನಾನ್ ಸಹ ಈ ಗಾಡಿಯಲ್ಲಿ ಇದ್ರೆ ಹೇಗೆ ಆಗ್ತದೆ ಆ ತರ.
ಖುಷಿ ಆಗ್ತಿತ್ತು. ಮುಂಚೆ ನಾನು 3 ವರ್ಷ ಕಂಡಕ್ಟರ್ ಕೆಲಸ ಮಾಡಿದ್ದೇನೆ.
ಓ, ಕಂಡಕ್ಟರ್ ಕೆಲಸ ಸಹ ಮಾಡಿದ್ರು.
ಸಿ ಬರ್ಡ್ ಅಲ್ಲಿ ಇದ್ದೆ, ಭಾರತಿ ನಮ್ ಭಟ್ರ ಭಾರತಿ ಇದೆಯಲ್ಲ ಅದ್ರಲ್ಲಿದ್ದೆ, ಮತ್ತೆ ಸೌಮ್ಯ ಅದೆಲ್ಲ ಕ್ಲೋಸ್ ಆಯ್ತು, ಅದ್ರಲ್ಲೆಲ್ಲ ಇದ್ದೆ ಓಲ್ಡ್ ಗಾಡಿಯಲ್ಲೆಲ್ಲ ಕಂಡಕ್ಟರ್ ಕೆಲಸ ಮಾಡದಿದ್ದೆ.
ಓ ಓಕೆ ಓಕೆ. ಓ ಓಕೆ ಓಕೆ.
ಈಗ ಇದೇ ಭಾರತ್ ಕಂಪನಿಯಲ್ಲಿ ನಾನು ಅವ್ರ ಹತ್ರ ಕಂಡಕ್ಟರ್ ಕೆಲಸ ಮಾಡಿದ್ದೇನೆ, ಆಸಿಫ್ ಅಂತ.
ಓ ಓಕೆ
ಅವರು ಡ್ರೈವರ್ ಈಗ ನಮ್ ಭಾರತ್ ಕಂಪನಿಯಲ್ಲಿ ಇದ್ದಾರೆ, ಆಸಿಫ್ ತುಳುನಾಡು ಗಾಡಿಯಲ್ಲಿ ಇದ್ದಾರೆ.
ಓಕೆ. ಹಾ ಓಕೆ.
ಅವ್ರ ಹತ್ರ ಕಂಡಕ್ಟರ್ ಕೆಲಸ ಮಾಡಿದ್ದೇನೆ ನಾನು.
ಹ್ಮ್ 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 ಹ್ಮ್.
ತುಂಬಾ ಜನ ಇದ್ದಾರೆ, ಕುಂದಾಪುರ ಸೈಡ್ ಕಂಡಕ್ಟರ್ ಡ್ರೈವರ್ ಎಲ್ಲ ಇದ್ದಾರೆ, ಅವ್ರ ಹತ್ರ ಎಲ್ಲ ಮಾಡಿದ್ದೇನೆ.
ಓಕೆ. ಸರ್, ಕಂಡಕ್ಟರ್ ಕೆಲಸ ಮಾಡಿ ಡ್ರೈವರ್ ಆದ್ರೆ ತುಂಬಾನೇ ಎಕ್ಸ್ಪೀರಿಯನ್ಸ್ ಇರುತ್ತೆ ಅಲ್ವಾ?
ಎಕ್ಸ್ಪೀರಿಯನ್ಸ್
ಆ ಗಾಡಿಯ ಎಲ್ಲ A to Z ಗೊತ್ತಿರುತ್ತೆ.
ಗೊತ್ತಿರ್ತದೆ.
ಸರ್, ಕಂಡಕ್ಟರ್ ಕೆಲಸ ಹೇಗೆ ಸರ್, ಹೇಗೆ ಇದಾಗ್ತಿತ್ತು ಸರ್?
ಒಂದು ಲೆಕ್ಕ ನೋಡಿದರೆ ಡ್ರೈವರ್ಗೂ ಕಷ್ಟನೇ, ಕಂಡಕ್ಟರ್ ಕಷ್ಟನೇ, ಇಲ್ಲಂತ ಈಗ ಟೈರ್ ಒಡೆದೋದ್ರು, ಏನಾದ್ರು ಕೆಲಸ ಬಂದ್ರು, ಒಳಗಡೆ ವಾಮಿಟ್ ಮಾಡಿದ್ರು, ಬಾತ್ರೂಮ್ ವಾಶ್ರೂಮ್ ಏನಾ ಮಾಡಿ ಹೋದ್ರು ನಾವೇ ಮಾಡ್ಬೇಕು.
ಓಕೆ. ಓ
ಯಾರು ಅದ್ರ ರೆಸ್ಪಾನ್ಸ್ ತೆಗಿಯಲ್ಲ, ನಾವೇ ನಮ್ದು. ಈಗ ನಮ್ ಗಾಡಿ ಅಂದ್ರೆ ನಾವೇ ಕ್ಲೀನ್ ಮಾಡ್ಬೇಕು.
ಓಕೆ.
ಕಂಡಕ್ಟರ್ ಏನಿಲ್ಲದೆ ಏನು, ನಾವೆಲ್ಲ ಒಳಗೆ ಕ್ಲೀನ್ ಮಾಡೋದು, ಪ್ಯಾಸೆಂಜರ್ ಲಗೇಜ್ ಇಡೋದು, ಮತ್ತೆ ಗಾಡಿದ ಏನ್ ಕೆಲಸ ಈಗ ಡ್ರೈವರ್ ಹೇಳಿ ಹೋಗ್ತಾರೆ, ಆ ಗಾಡಿ ಕೆಲಸ ಏನ್ ಮಾಡ್ಬೇಕು ಸಂಜೆ ಒಳಗಡೆ ಮಾಡಿ ಇಡ್ಬೇಕು, ಇಲ್ಲಾಂದ್ರೆ ಡ್ರೈವರ್ ಬೈತಾರೆ ಬಂದು.
ಹೌದು, ಮಾಡಿ ಇಡ್ಬೇಕು. ಓಕೆ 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 ಅಲ್ವಾ?
ಅದೆಲ್ಲ ಇತ್ತು ಮುಂಚೆ.
ಕೆಲಸ ಅಂತ ಹೇಳಿದ್ರೆ ತುಂಬಾನೇ ನಿಮ್ಗೆ ಇರುತ್ತೆ.
ಆಗೆಲ್ಲ ಹೊಸ ಹೊಸ ಗಾಡಿ ಇರ್ಲಿಲ್ಲ, BS3 BS4 ಗಾಡಿ ಇದ್ದದ್ದು, ಹಳೆ ಗಾಡಿ, ಕೈಯಲ್ಲೇ ಗ್ರೀಸ್ ಹೊಡ್ಕೊಂಡು ಅದು ಇದೆಲ್ಲ.
ಹಾ, ಹಳೆ ಗಾಡಿ. ಓಕೆ. ಹಾ ಓಕೆ ಸರ್, ನಿಮ್ದು ಫೇವರೇಟ್ ಆದಂತಹ ಗಾಡಿ ಯಾವ್ದು ಸರ್? ಲೈಲ್ಯಾಂಡ್ ಇದೆ, ಭಾರತ್ ಬೆಂಜ್ ಇದೆ, ಟಾಟಾ ಇದೆ, ಐಚರ್ ಇದೆ, ನಿಮ್ದೊಂದು ಫೇವರೇಟ್?
ನಂದು ಫೇವ್ರೆಟ್ ಗಾಡಿ ಅಂದ್ರೆ ಮುಂಚೆ ಲೈಲ್ಯಾಂಡ್ ಇತ್ತು, ಈಗ ನಾನು ಈಚರ್ ಬಂದೆ.
ಓಕೆ. ಹಾ, ಯಾಕೆ ಸರ್ ಅದು?
ಈಚರ್ ಅಂದ್ರೆ ಟಾಟೋ ಬಿಟ್ಟಿದ್ದೀನಿ, ಎಲ್ಲ ಗಾಡಿ ಬಿಟ್ಟಿದ್ದೆ. ಭಾರತ್ ಬೆಂಜ್ ನಾನು ನಮ್ದು ಮೀನ್ ಗಾಡಿಯಲ್ಲೆಲ್ಲ ಇದ್ದೆ.
ಓಕೆ ಓಕೆ
ನನ್ಗೆ ಈಗ ಲೈಕ್ ಆಗಿದ್ ಗಾಡಿ ಅಂದ್ರೆ ಈಚರ್.
ಓಕೆ.
ಏನ್ ಹೇಳಿದ್ರೆ ನಾವು ಹೇಳಿದಾಗೆ ಒಂದು ಒಳ್ಳೆ ಕಂಫರ್ಟಬಲ್ ಗಾಡಿ ಓಡಿಸ್ಲಿಕ್ಕೆ, ಲೈಲನ್ ತರ ಗೇರ್ ಪಿಕಪ್ ಕಮ್ಮಿ ಅದೇನಿಲ್ಲ.
ಹಾ, ಓಕೆ ಓಕೆ.
ಮತ್ತೆ ಬ್ರೇಕ್ ಅಂದ್ರೆ ಬ್ರೇಕ್ ಇದು
ಓ, ಇದರಲ್ಲಿ ಸ್ವಲ್ಪ ಮುಂಚೆ ಸ್ವಲ್ಪ ಕಂಪ್ಲೇಂಟ್ ಇತ್ತಲ್ಲ ಮುಂಚೆ starting?
ಗೀಟ್ ಹಾಕಿ ನಿಲ್ಸ್ಬೋದು. ಮುಂಚೆ ಕಂಪ್ಲೇಂಟ್ ಇದೆ ಸರ್, ಈಗ ಸೂಪರ್ ಬ್ರೇಕ್ ಕೊಟ್ಟಿದ್ದಾರೆ.
Okay
ನಾವು ಅಲ್ಲಿ ನಿಲ್ಸುದಾದ್ರೆ ಅಲ್ಲೇ ನಿಲ್ಸ್ತದೆ ಗಾಡಿ.
okay
gear pickup ಹಂಗೇನೆ, ಗಾಡಿ ಸೆಕ್ಷನ್ ಎಲ್ಲ ಕೇರ್ ಮಾಡುದಿಲ್ಲ ಈ ಗಾಡಿ ಎಲ್ಲ.
okay. ಸರ್, ಗೇರ್ ಪಿಕಪ್ ಅಂತ ಹೇಳಿದ್ರಿ ಸರ್, ಗೇರ್ ಪಿಕಪ್ ಅಂದ್ರೆ ಏನು ಸರ್ ಅದು?
ಗೇರ್ ಪಿಕಪ್ ಅಂದ್ರೆ ಈಗ ಗಾಡಿ ಈಗ ಫಸ್ಟ್ ಗೇರ್ ಹಾಕಿ ಸೆಕೆಂಡ್ ಗೇರ್ ಮೂವ್ ಆಗುವಾಗ ಗಾಡಿ ಒಂದು ಲೆವೆಲ್ ಬರ್ಬೇಕು ಸ್ಪೀಡ್, ಅದು ಈಗ ಒಂದು ಲೆವೆಲ್ ಬರ್ಬೇಕು.
ಓಕೆ, ಹಾ, ಒಂದು ಲೆವೆಲ್ ಬರ್ಬೇಕು. ಹಾ, ಅಂದ್ರೆ RPM.
ಅದಕ್ಕೆ RPM ಗಾಡಿ ಒಂದು ಸ್ಪೀಡ್ ಒಂದು ಘಾಟ್ ಸೆಕ್ಷನ್ ಅಲ್ಲಿ 40-45 ಅಷ್ಟೇ, ಅದ್ರ ಜಾಸ್ತಿ ಓಡಲ್ಲ ಗಾಡಿ ಘಾಟ್ ಸೆಕ್ಷನ್ ಅಲ್ಲಿ.
ಹಾ, ಓಕೆ ಓಕೆ
ಹೇಳಿದ್ರೆ ಘಾಟಿ ಹತ್ತುದಲ್ಲ.
ಓಕೆ.
ಮತ್ತೆ RPM ಒಂದು 15 ಒಳಗಡೆ ಇಟ್ಕೊಂಡು ಹೋಗ್ತಾ ಇರ್ತೇವೆ, ಗೇರ್ ಅಲ್ಲಿ ಗಾಡಿ ಆಟೋಮೆಟಿಕ್ ಅಂತ ಮೇಲೆ ಹೋಗ್ತದೆ.
ಹಾ, ಓಕೆ. ಇದು ಐಚರ್ ಒಳ್ಳೇದಾ ಆ ಲೆಕ್ಕದಲ್ಲಿ?
ಈ ಚಾರ ನನ್ಗೆ ಬೆಸ್ಟ್ ಸರ್.
ಹಾ, ಓಕೆ.
ಮತ್ತೆ ಡ್ರೈವರ್ ಸುಮಾರು ಇದ್ದಾರೆ, ಎಲ್ಲರ ಅವರವರ ಲೈಕ್ ಗಾಡಿ ಅಷ್ಟೇ ಅಲ್ಲ.
ಹೌದೌದು, ಖಂಡಿತ ಸರ್, ಒಬ್ಬೊಬ್ರ ಹತ್ರ ಒಂದೊಂದು ಎಕ್ಸ್ಪೀರಿಯನ್ಸ್ ಸಿಗುತ್ತೆ ನಮ್ಗೆ. ಹೌದು.
ಮುಂಚೆ ನಾನು ಲೈಲ್ಯಾಂಡ್ ಬಿಟ್ಟಿದ್ದೇನೆ, ಭಾರತ್ ಬೆನ್ಸ್ ಡ್ರೈವರ್ ನಾನು.
ಓಕೆ.
ಈಗ ಈಚರು ಏನ್ ಹೇಳಿದ್ರೆ ಒಳ್ಳೆ ಗಾಡಿ.
ಅಲ್ವಾ?
ನಾನ್ ಮುಂಚೆ ಈಚರ್ ಬೈತಿದ್ದೆ ಹಂಗೆ ಹಿಂಗೆ ಅಂತ.
ಹೌದಾ? ಹಾ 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 ಹಾ
ಈಗ ನಾವು ನೋಡಿದ ಪ್ರಕಾರ ನಂಬರ್ 1 ಗಾಡಿ ಅಂದ್ರೆ ಈಚರು.
ಹಾ, ಹೌದು. ಅಂದ್ರೆ ಇದು ವೋಲ್ವೋಗೆ ಟೈ ಅಪ್ ಆಯ್ತಲ್ಲ, ಆ ನಂತರ ತುಂಬಾ ಅಪ್ಡೇಟ್ ಮಾಡಿದ್ದಾರೆ, ತುಂಬಾ ಬ್ರೇಕ್ ಆಗ್ಲಿ ಪಿಕಪ್ ಆಗ್ಲಿ ಎಲ್ಲ ಅಪ್ಡೇಟ್ ಮಾಡಿದ್ದಾರೆ.
ಹೌದು ಹೌದು ಹೌದು, ಎಲ್ಲ ಒಳ್ಳೆ ಇದ್ ಮಾಡಿದ್ದಾರೆ.
ಮುಂಚೆ ಕಂಪ್ಲೇಂಟ್ ಇತ್ತು, ಮತ್ತೆ ಐಚರ್ನವರು ಕೊಡ್ತಾ ಇರ್ಲಿಲ್ಲ, ಬಸ್ಸಿಗೆ ಜಾಸ್ತಿ ಕೊಡ್ತಾ ಇರ್ಲಿಲ್ಲ.
ಇಲ್ಲ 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 ಇಲ್ಲ.
ಹೌದು, ಆ ನಂತರ ಒಳ್ಳೆ ಮಾಡಿದ್ರು. ಹಾಗೆ ಸರ್, ಮತ್ತೆ ಒಂದು ನಿಮ್ಮ ಅನುಭವ ಹೇಳಿ ಸರ್ ಡ್ರೈವಿಂಗ್ ಒಂದು.
ನಮ್ಮ ಅನುಭವ ಏನಿಲ್ಲ ಸರ್, ಇದೇ ಇತ್ತು ಜೀವನ.
ಓಕೆ
ಮಾತ್ರ ಲೈವ್ ಈ ಡ್ರೈವಿಂಗ್ ಫೀಲ್ಡ್ ಅಂದ್ರೆ ನಮ್ದು ಮನೆಯವ್ರದ್ದು ಹೇಗೆ ಬೇಕಾದ್ರೂ ನೋಡ್ಕೊಳ್ಬೋದು ಸರ್.
ಓಕೆ. ಓ,
ಹೀಗೆ ನಾವು ಹೇಳುದಲ್ಲ, ಅವ್ರವ್ರ ಕೆಲಸ ಅವ್ರವ್ರಿಗೆ ಮುಖ್ಯ.
ಓಕೆ.
ನಾವು ಜಾಸ್ತಿ ಕಲೀಲಿಲ್ಲ, 10ನೇ ಕ್ಲಾಸ್ ಕಲ್ದು ಬಿಟ್ಟಿದವರು, ಮತ್ತೆ ITI ಮಾಡಿದ್ದೇನೆ ಅಷ್ಟೇ.
ಹಾ ಹಾ, ಓಕೆ.
ಗಾಡಿ ಅವರು ಡ್ರೈವಿಂಗ್ ಫೀಲ್ಡ್ ಅಲ್ಲಿ ನಮ್ಮ ಮನೆಯವ್ರಿಗೆ ಏನು ಕಮ್ಮಿ ಮಾಡ್ಲಿಲ್ಲ ಸರ್, ಒಳ್ಳೆ ರೀತಿಯಲ್ಲಿ ಮನೆ ಹೋಗ್ತಾ ಇದೆ.
ಅಲ್ವಾ? ನಿಜ. ಹಾ,
ಟೆನ್ಷನ್ ಇರುವುದಿಲ್ಲ, ಟೆನ್ಷನ್ ಆರಾಮ್ ಏನಿಲ್ಲ, ಟೆನ್ಷನ್ ಏನಿಲ್ಲ ಸರ್, ಆರಾಮಲ್ಲಿ ಹೋಗ್ತಿದ್ದೇವೆ ಗಾಡಿ.
ಹೌದು. ನಿಜವಾಗ್ಲು ಸರ್, ಡ್ರೈವಿಂಗ್ ಅಂತ ಹೇಳುದು ಮಾತ್ರ, ಡ್ರೈವರ್ ಆದವರು ಎಷ್ಟು ಮಕ್ಕಳ ಮದುವೆ, ಮನೆ ಕಟ್ಟಿ ಒಳ್ಳೆ ವಿದ್ಯಾಭ್ಯಾಸ ಕೊಟ್ಟಿದ್ದಾರೆ.
ಹೌದು
ಎಕ್ಸಾಂಪಲ್ ನಮ್ಮ ಭಾರತ್ ಬಸ್ಸಿನ ಡ್ರೈವರ್ ಹೇಳಿದ್ರು ಲಾಸ್ಟ್ ವ್ಲಾಗ್ ಅಲ್ಲಿ, ನನ್ನ ಮಗ ಇಂಜಿನಿಯರ್, ನಾನು ಇಂಜಿನಿಯರ್ ಕಲಿಸಿದಾದ್ರೆ ಇದೇ ಗಾಡಿಯಲ್ಲ ಅಂತ ಹೇಳಿದ್ರು. ನಿಜವಾಗ್ಲೂ ಸರ್ ತುಂಬಾ ಖುಷಿ ಆಯ್ತು. ಇಂಥದ್ದು ತುಂಬಾ ನನ್ಗೆ ಅನುಭವ ಇದೆ.
ಇಲ್ಲ ಸರ್, ನಾನು ಈ ಗಾಡಿ ಬಂದು ಸುಮಾರು ನನ್ನ ಇದ್ ಮಾಡಿದ್ರು. ಮತ್ತೆ ನಮ್ಮ ಓನರು ಹಂಗೆ ಇದ್ದಾರೆ ಸರ್, ಫ್ರೆಂಡ್ಲಿ ಆಗಿದ್ದಾರೆ, ಏನು ಟೆನ್ಷನ್ ಇಲ್ಲ ಓನರ್ ಬಗ್ಗೆ.
ಓಕೆ ಓಕೆ ಹಾ ಹಾ
ಈಗ ನಮ್ಮ ಮ್ಯಾನೇಜರು ಆಗ್ಲಿ, ಏನ್ ಗಾಡಿ ಕೆಲಸ ಇದ್ರು ಗಾಡಿ ಕೆಲಸ ಮಾಡ್ತಾರೆ, ಏನು ಟೆನ್ಷನ್ ಇಲ್ಲ.
ಓಕೆ. ಮುಖ್ಯವಾಗಿ ಮ್ಯಾನೇಜರ್ ಸರ್, ಮ್ಯಾನೇಜರ್ ಒಳ್ಳೆ.
ಮ್ಯಾನೇಜರು ಏನು ಇದಲ್ಲ ಬಾಚು ಅಂತ ನಮ್ಮ ಮ್ಯಾನೇಜರು.
ಓಕೆ
ಅವ್ರ ಹತ್ರ ಎರಡು ತುಳುನಾಡು ಗಾಡಿ ಇದೆ, ಮಂಗಳೂರು ತುಳುನಾಡು ಗಾಡಿ ನಮ್ದು, ಅವ್ರದ್ದು ಎರಡು ಗಾಡಿ ಇದೆ.
ಹಾ ಗೊತ್ತು ಗೊತ್ತು ಸರ್. ಓಕೆ ಹಾ okay
ಒಳ್ಳೆ ಮ್ಯಾನೇಜರು, ಏನು ತಲೆಬಿಸಿ ಇಲ್ಲ, ನಮ್ಮ ಹತ್ರ ಫ್ರೆಂಡ್ಲಿ ಇರ್ತಾರೆ.
okay
ಗಾಡಿದ ಏನ್ ಕೆಲಸ ಇದ್ರು ಪಟ್ಟ ಕಾಲ್ ಮಾಡ್ತಾರೆ, ಏನಿದ್ರೆ ಹೇಳು ಅಂತ, ಏನು ಟೆನ್ಷನ್ ಇಲ್ಲ.
okay okay yes sir. ಇದು ಡೆಕೋರೇಷನ್ ಎಲ್ಲ ನೋಡ್ಬೇಕಾದ್ರೆ ನನ್ಗೆ ಒಂಥರ ಟೂರಿಸ್ಟ್ ಬಸ್ನ ಒಳಗೆ ಬಂದಂತ ಅನುಭವ ಆಗ್ತಾ ಇದೆ. ತುಂಬಾನೇ ಅದ್ಭುತವಾಗಿ ಮಾಡಿದ್ರ ಸರ್. ಸರ್ ಇದೆಲ್ಲ ಹೇಗೆ ಸರ್, ನಿಮ್ದೇ ನೀವೇ ಮಾಡಿರೋದಲ್ವಾ?
ಇದೆಲ್ಲ ನಾವೇ ಮಾಡಿದ್ವಿ ಸರ್.
ತುಂಬಾನೇ ಚೆನ್ನಾಗಿದೆ ಸರ್. ಡ್ಯಾಶ್ ಬೋರ್ಡ್ ಆಗ್ಲಿ, ಮೇಯ್ನ್ ಆಗಿ ನಾವು ಹೆಚ್ಚಾಗಿ ನೋಡಿ, ನೀವು ಬಸ್ಸಲ್ಲಿ ಇರ್ತೀರಾ, ಒಂಥರ ಮನೆ ತರನೇ ಇದೆ. ಹೆಚ್ಚಾಗಿ ಮನೆಕ್ಕಿಂತ ಜಾಸ್ತಿ ನೀವು ಬಸ್ಸಲ್ಲೇ ಅಂತ ಹೇಳ್ತಾರೆ, ಅದೇ ತರ ಮಾಡಿದ್ರೆ ಸರ್.
ಬಸ್
ಇದೆಲ್ಲ ಹೇಗೆ ಸರ್?
ಇದೆಲ್ಲ ನಮ್ದು ಸ್ಯಾಲ್ರಿಯಲ್ಲಿ ನಾವು ಹಾಕುವ.
ಓ ಅಲ್ವಾ, ತುಂಬಾ ಚೆನ್ನಾಗಿದೆ ಸರ್. ಇದು ಗೇರ್ ಲಿವರ್ ಅಂತೂ ತುಂಬಾನೇ ಖುಷಿ ಆಯ್ತು. ನಿಮ್ದು ಇನ್ನೊಂದು ಗಾಡಿಯಲ್ಲಿ ಸಹ ಇದೇ ತರ ಹಾಕಿದಾರಲ್ಲ ಅವರು. ಓಕೆ, ನೋಡ್ಬೋದು ನೋಡಿ, ಇದು ಭಾರತ್ ಬಸ್ಸಿನ ಡ್ಯಾಶ್ ಬೋರ್ಡ್. ಎಸ್, ತುಂಬಾನೇ ಚೆನ್ನಾಗಿ ನೀಟಾಗಿ ಮೇಂಟೈನ್ ಮಾಡಿದ್ದೀರಾ ಸರ್. ನಿಮ್ಗೆ ಇದು ಆಲ್ಟ್ರೇಷನ್ ಮಾಡೋದ್ರಲ್ಲಿ ಸರ್ ನಿಮ್ಗೆ ಕ್ರೇಜ್ ಉಂಟಾ?
ಆಲ್ಟ್ರೇಷನ್ ಅಂದ್ರೆ ಈಗ ಒಂದು ನಮ್ ಗಾಡಿ ನೋಡುವಾಗ ಒಂದು ಲುಕ್ ಕಾಣ್ಲಿ, ಮತ್ತೆ ನಮ್ಗೆ ಒಂದು ಮನಸ್ಸು ಒಂದು ನೆಮ್ಮದಿ, ನಮ್ ಗಾಡಿ ಅನ್ನೋ ಖುಷಿ ಆಗ್ತದೆ.
ನಿಜವಾಗ್ಲು ನಾವು ಒಂಥರ ಯಾವ ತರ ಹೊಸ ಹೊಸ ಡ್ರೆಸ್ ಹಾಕ್ತೇವೆ ಅದೇ ತರ.
ಡ್ರೆಸ್ ಹಾಕ್ತೇವೆ ಅದೇ ತರ. ಮತ್ತೆ ಗಾಡಿಗೆ ಏನ್ ಬಂದ್ರು ಕಮ್ಮಿ ಮಾಡಲ್ಲ ಸರ್.
ನಿಜವಾಗ್ಲು ಸರ್, ಅದು ಬಸ್ಸಿನ ಒಂದು ಅಭಿಮಾನಿ ಅಂತ ಹೇಳಿದ್ರೆ ಅವರ ಬಸ್ಸಿನ ಒಂದು ವಿಡಿಯೋ ಮಾಡ್ಲಿಕ್ಕೆ ಒಂಥರ ಖುಷಿ ಆಗುತ್ತೆ. ಇದೇ ತರ ಇರುತ್ತೆ, ತುಂಬಾನೇ ಕಲರ್ ಕಲರ್ ಕಲರ್ಫುಲ್ ಆಗಿರುತ್ತೆ
ಸುಮಾರು ಜನ ವಿಡಿಯೋ ಎಲ್ಲ ಮಾಡ್ತಾರೆ ನಮ್ದು.
ನಿಮ್ ಗಾಡಿದಲ್ಲ. ಮತ್ತೆ ಸೀಟ್ಸ್ ಆಗಿ ನೋಡ್ಬೋದು ನೋಡಿ, ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ. ಕಾರಿನ ಒಂಥರ ಇದು ಮುಂಚೆ ಎಲ್ಲ ಯಾವ್ದಕ್ಕೆ ಹಾಕ್ತಿದ್ರು ಗೊತ್ತಾ sir? VIP car, Ambassador car ಇದ್ದ ಸೀಟ್ ಇದು ಮುಂಚೆ.
ಹೌದೌದು.
ಅದು ಅಂಬಾಸಿಡರ್ ನಾರ್ಮಲ್ ಅಲ್ಲ, VIP ಎಲ್ಲ ಬರ್ತಾರಲ್ಲ ಅವರದ್ದು ಸೀಟ್ ಇದು. ಆ ತರ ಎಲ್ಲ ಮಾಡಿದಾರೆ. ಇದೆಲ್ಲ ನಿಮ್ದೇನೆ ಪ್ಲಾನ್?
ಇದೆಲ್ಲ ನಮ್ದು, ಇದು ಬೇರೆ ಯಾರು ಏನು ಇಲ್ಲ, ಎಲ್ಲ ನಮ್ದೇ.
ಎಲ್ಲ ನಿಮ್ದೆ. <laughs> ಓಕೆ ಸರ್, ಇದು ಇವಾಗ
ಇದು ಡೋರ್ ತೆಗಿಯೋದು,
ಓ wow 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 super.
ಅದೆಲ್ಲ ಫಿಕ್ಸ್ ಮಾಡಿದ್ದು.
ಹಾ, ಇದು ಡೋರ್ ತೆಗಿಯೋದಲ್ಲ? ಎಸ್, ಒಮ್ಮೆ ತೆಗೀರಿ ಸರ್ ಡೋರ್. ಎಸ್, ನೋಡ್ಬೋದು ನೋಡಿ, ಇದು ಓಪನ್, ಇದು ಕ್ಲೋಸ್, ಇದು ಓಪನ್ ನೋಡಿ.
ಕಾರಲ್ಲೇ ಮಾಡಿದ್ರು.
ಎಲ್ಲ ಕಾರಲ್ಲಿ ಅಲ್ಲ? ಸೂಪರ್ ಸರ್, ತುಂಬಾನೇ ಅದ್ಭುತವಾಗಿ ಮಾಡಿದ್ರ ಸರ್. ಮತ್ತೆ ನಾನಿವಾಗ ಗಾಡಿಯ ಒಳಗಡೆ ವಿಷಯಕ್ಕೆ ಬರುವುದಾದ್ರೆ ತುಂಬಾನೇ ನೀಟ್ ಆಗಿ ಮೇಂಟೈನ್ ಮಾಡ್ತೀರಾ ಸರ್ ಗಾಡಿ. ನಾನೊಂದು ತುಂಬಾ ಜನರಿಗೆ ಸಜೆಸ್ಟ್ ಮಾಡಿದ್ದೇನೆ ಭಾರತ್ ಬಸ್ ಅನ್ನು. ನನ್ಗೆ ನನ್ನ ಕಸಿನ್ ಅವರು ಸಹ ತುಂಬಾ ಜನ ಹೇಳ್ತಾರೆ ಗಾಡಿ ಒಳ್ಳೆ ಇದೆ, ಮತ್ತೆ ಕಂಫರ್ಟ್ ಇದೆ, ನಮ್ಗೆ ಇಲ್ಲಿ ಮಲಗಿದ್ರೆ ಅಲ್ಲೇ ಹೇಳುದು ಸ್ವಲ್ಪ ಸಹ ಗೊತ್ತಾಗುದಿಲ್ಲ ಹೇಳ್ತಾರೆ. ಒಳ್ಳೆ ಡ್ರೈವಿಂಗ್ ಸರ್ ನಿಮ್ದು ಸಹ, ತುಂಬಾನೇ ಖುಷಿ ಆಗ್ತದೆ ನಿಮ್ದು.
Thanks
ಹಾಗೇನೆ ನಮ್ದು ಲಾಸ್ಟ್ ಟೈಮ್ ಒಂದು ವ್ಲಾಗ್ ಮಾಡಿದ್ವಿ, ಶರಣಣ್ಣ ಅವರು ಸಹ ತುಂಬಾನೇ ಒಳ್ಳೆ, ಇಬ್ರು ಸಹ ಒಳ್ಳೆ ಡ್ರೈವಿಂಗ್ ಸರ್, ತುಂಬಾನೇ ಖುಷಿ ಆಗ್ತದೆ ಸರ್.
ಶರಣನ್.
ಇದು ಕ್ಲೀನಿಂಗ್ ಎಲ್ಲ ಹೇಗೆ, ಕಂಡಕ್ಟರ್ ಎಲ್ಲ ಮಾಡುದಾ?
ಎಲ್ಲ ಕಂಡಕ್ಟರ್ ಕ್ಲೀನಿಂಗ್.
ಹಾ, ಎಲ್ಲ ಕಂಡಕ್ಟರ್. ನೋಡುವ ಇವಾಗ ನಾವು ಕ್ಲೀನಿಂಗ್ ನ ಬಗ್ಗೆ ಕಂಡಕ್ಟರ್ ಹತ್ರ ಮಾಹಿತಿ ಕೊಡುವ. ಸರ್, ಇದು ಯಾವ ರೂಟ್ ಆಗಿ ಹೋಗುತ್ತೆ ಸರ್ ಬ್ಯಾಂಗ್ಳೂರಿಗೆ?
ಇದು ನಮ್ದು ಮಂಗಳೂರು, ಮಣಿಪಾಲ್ ಮಂಗಳೂರು, ಮಣಿಪಾಲ್ ಮಂಗಳೂರು, ಉಪ್ಪಿನಂಗಡಿ, ನೆಲ್ಯಾಡಿ ಘಾಟಿ, ಸಕಲೇಶ್ಪುರ, ಗುಂಡ್ಯ ಹಾಗೆ ಹೋಗ್ತದೆ ಬೆಂಗಳೂರು.
ಓಕೆ ಓಕೆ ಹಾ ಹಾ, ನೆಲ್ಯಾಡಿ ಘಾಟಿ. ಓಕೆ, ಹಾ, ಓಕೆ ಸರ್, ಒಂದು ಡೌಟ್ ಇರುತ್ತೆ. ಇವಾಗ ನಾವು ಮಂಗಳೂರು ಸಾರಿ ಮಣಿಪಾಲ ಈ ಕಡೆಯಿಂದ ಗಾಡಿ ಹೋಗುತ್ತಲ್ಲ, ಅದು ಯಾವ ರೂಟಿಗೆ ಜಾಯಿನ್ ಆಗ್ತದೆ ಸರ್?
ಅದು ಧರ್ಮಸ್ಥಳ, ಕಾರ್ಕಳ, ಕಾರ್ಕಳ, ಧರ್ಮಸ್ಥಳ, ಗುಂಡ್ಯ, ಗುಂಡ್ಯದಿಂದ ಡೈರೆಕ್ಟ್ ಘಾಟಿಗೆ ಸಕಲೇಶ್ಪುರ ಆಗಿ ಹೋಗ್ತದೆ.
ಧರ್ಮಸ್ಥಳ ಹೋಗಿ ಹಾ ಗುಂಡ್ಯ. ಹಾ ಸರ್, ಅದು ಸಹ ಗಾಡಿ ಸಕಲೇಶ್ಪುರದಿಂದಲೇ ಹೋಗುತ್ತೆ.
ಅದು ನಮ್ದು ಕೊಕ್ಕಡ ಕ್ರಾಸ್ಗೆ ಡೈರೆಕ್ಟ್ ರೋಡ್ ಬರ್ತದೆ.
ಓಕೆ, ಅದು ಆ ಕಡೆ ಹೋಗಲ್ಲ, ಇನ್ನೊಂದು ಘಾಟಿಯಲ್ಲಿ ಹೋಗಲ್ಲ.
ಇಲ್ಲ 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 ಇಲ್ಲ, ಆ ಗಾಡಿಯಲ್ಲಿ ನಮ್ 13.5 ಕಟ್ ಆಗಲ್ಲ,
ಓ, ಅದೇ ನಾನು ನೋಡುದು. ಓ, ಕಟ್ ಆಗಲ್ಲ.
ಕಟ್ ಆಗಲ್ಲ,
ಹೌದು, ನನ್ಗೆ ಲಾಸ್ಟ್ ಟೈಮ್ ಒಂದು ರೇಷ್ಮಾ ಬಸ್ಸಿನ ಒಬ್ರು ವ್ಲಾಗ್ ಅಲ್ಲಿ ಹೇಳಿದ್ರು, ಅವ್ರು ಹೇಳಿದ್ರು ತುಂಬಾನೇ ಕಷ್ಟ ಹೋಗುದೆಲ್ಲ ಅಂತೆ.
ಆಗಲ್ಲ ನಮ್ಗೆ.
ಹಾ,
ಈಗ ಅಲ್ಲಿಂದ ಡೌನ್ ಆ ಘಾಟಿಯಲ್ಲಿ ಬರುದಾದ್ರೆ, ಈ ಘಾಟಿ ಬ್ಲಾಕ್ ಆದ್ರೆ ಆ ಘಾಟಿಯಲ್ಲಿ ಬರುದಾದ್ರೆ ಈ ಗಾಡಿ ಕಟ್ಟಿಂಗ್ ಆಗಲ್ಲ, ವ್ಯಾಕಮ್ ನಿಲ್ಲಲ್ಲ, ಬ್ರೇಕ್ ಡೌನ್ ಆಗ್ತದೆ.
ಓ ಓ, ಆತರ ಎಲ್ಲ ಆಗುತ್ತಾ?
ನಾವು ಮೈಸೂರ್ ಮೇಲೆ ಬರೋದು,
ಓಕೆ, ವ್ಯಾಕಮ್ ಎಲ್ಲ ನಿಲ್ಲುವಲ್ಲ?
ವ್ಯಾಕಮ್ ಎಲ್ಲ ನಿಲ್ಲಲ್ಲ.
ಓಕೆ, ಆ ತರ ಎಲ್ಲ ಆಗಿದೆ ಸರ್ ನಿಮ್ಮದೊಂದು ಎಕ್ಸ್ಪೀರಿಯನ್ಸ್?
ನಾವೇನಿದ್ರೆ ನಾನು ಇಷ್ಟುವರೆಗೆ ಆ ಘಾಟಿಯಲ್ಲಿ ಈ ಗಾಡಿ ಓಡಿಸ್ಲಿಲ್ಲ, ಸುಮಾರು ಗಾಡಿಯಲ್ಲಿ ಬಂದಿದ್ದೇನೆ, ಆದಿತ್ಯ ಗಾಡಿಯಲ್ಲೆಲ್ಲ 10 ಮೀಟ್ರಿ ಗಾಡಿ ಓಡ್ ಬರ್ತದೆ.
ಓಕೆ, 10 ಮೀಟರ್ ಗಾಡಿ ಓಡಿಸ್ತದ?
ಅದರಲ್ಲಿ ಜಾಗ್ರತೆ ಮಾಡ್ಕೊಂಡು ಬರ್ಬೇಕು ಸಣ್ಣ.
ಓಕೆ, ಹಾ, ಅಲ್ಲ ಸ್ವಲ್ಪ ಆದ್ರೂ ಹಿಂದೆ ಮುಂದೆ ತೆಗ್ದೇ ಬರ್ಬೇಕಂತೆಲ್ಲ.
ಹಿಂದೆ ಮುಂದೆ ತೆಗ್ದು ಬರ್ಬೇಕು ಸರ್. ಮತ್ತೆ ಪುನಃ ಏನ್ ಹೇಳಿದ್ರೆ ಈ ಕಾರ್ ಅವರು ಸರ್, ಕಾರು, ಬೈಕು ಮತ್ತೆ ಈ ಲಾರಿ ಅವರು ಏನ್ ಹೇಳಿದ್ರೆ ಈಗ ಘಾಟ್ ಸೆಕ್ಷನ್ ನಾವು ಹತ್ತ ಇರ್ತೇವೆ.
ಓಕೆ ಓಕೆ, ಹಾ,
ನಮ್ದು 36 ಪ್ಯಾಸೆಂಜರ್ ಗಾಡಿ ಇದು, ಅವರಿಬ್ರು ಎರಡು ಇರೋದು ಅಷ್ಟೇ.
ಓಕೆ ಓಕೆ,
ಅವ್ರು ಬಂದು ಅಡ್ಡಾಡೋದು ಸುಮ್ನೆ, ಘಾಟಿಯಲ್ಲಿ ಆಡ್ಸೋದು.
ಓ ಹಾ
ಮತ್ತೆ ಏನ್ ಹೇಳಿದ್ರೆ ಈಗ ನಮ್ದು ಲೈಟ್ ಏನಕ್ಕೆ ಅಂದ್ರೆ ಒಂದು 2-3 ಜಾಸ್ತಿ ಅಂದ್ರೆ ನಮ್ಗೆ ಈ ಫಾಗ್ ಅಲ್ಲಿ ಇದ್ರೆ ಕಾಣಲ್ಲ ಸರ್, ಅದಕ್ಕೆ ನಾವು ಫಾಗ್ ಲೈಟ್ ಹಾಕ್ತೇವೆ.
ಹಾ, ಖಂಡಿತ ಸರ್, ಖಂಡಿತ. ಓಕೆ,
ಅವ್ರು ಹೇಳೋದು ನೀವು ಲೈಟ್ ಇದು ಮಾಡಿ ಗಾಡಿಗೆ ಅಡ್ಡ ಇಡೋದು ಅದೆಲ್ಲ ಅವ್ರಿಗೆ ಗೊತ್ತಿಲ್ಲ.
ಹಾ
ಆಕ್ಚುಲಿ ಪ್ಯಾಸೆಂಜರ್ ಗಾಡಿಗೆ ಅಡ್ಡ ಇಟ್ರೆ ಕೇಸ್ ಆಗ್ತದೆ ಅಂತ ಅವ್ರಿಗೆ ಗೊತ್ತಿಲ್ಲ.
ಹಾ, ಓಕೆ, ಖಂಡಿತ ಹೌದು
ಆದ್ರೆ ನಾವು ಹೇಳುದು ಸುಮ್ನೆ ಬರುದ್ ಬೇಡ, ಅಪಾಯ ಅವ್ರಿಗೆ ಇರೋದು.
ಹೌದು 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 ಹೌದು,
ನಾವಾದ್ರೂ ದೊಡ್ಡ ಗಾಡಿ ಹೇಳಿಕ್ಕಾಗಲ್ಲ, ಯಾರ್ದು ಏನು ಅಂತ ಹೇಳಿಕ್ಕಾಗಲ್ಲ.
ಖಂಡಿತ.
ಯಾರಿಗೂ ತೊಂದರೆ ಮಾಡಬಾರ್ದು, ಯಾರಿಗೂ ಬಂದು ಅಡ್ಡ ನಿಲ್ಬಾರ್ದು ಸುಮ್ನೆ.
ಓಕೆ, ಹೌದು ಹೌದು,
ಮತ್ತೆ ಈ ಬೈಕ್ ಅವರು ಲೆಫ್ಟ್ ಸೈಡ್ ಅಲ್ಲಿ ನುಗ್ಗುದು ಘಾಟ್ ಸೆಕ್ಷನ್ ಅಲ್ಲಿ, ಲಾರಿ ಅವರು ಹಂಗೇನೆ ಲೆಫ್ಟ್ ಸೈಡ್ ಅಲ್ಲೇ ಬರೋದು. ಈಗ ನಾವೊಂದು ಆಲ್ಟೇಕ್ ಮಾಡಿ ಮುಂದೆ ಗಾಡಿ ಬಂತಂದ್ರೆ ಲೆಫ್ಟ್ ಅಲ್ಲಿ ಇಳಿಕ್ಕಾಗಲ್ಲ, ಲೆಫ್ಟ್ ಅಲ್ಲಿ ಬಂದಾಯ್ತು ಏನ್ ಮಾಡ್ಲಿಕ್ಕಾಗಲ್ಲ ನಮ್ಗೆ.
ಓಕೆ, ಹಾ,
ಅದಕ್ಕೆ ಹೇಳುದು ಒಂದ್ ಸ್ವಲ್ಪ ಜಾಗ್ರತೆ ಮಾಡ್ಕೊಳ್ಳಿ, ನಿಮ್ಮ ಒಳ್ಳೆಕೆ ಹೇಳಿದ್ದು, ಈಗ ನಮ್ದು ಒಳ್ಳೆಕೆ ಒಂದು ನಾವು ಹೇಳಿದ್ದು.
ಖಂಡಿತ ಸರ್. ಓಕೆ ಇನ್ನೊಂದೇನಂತ ಹೇಳಿದ್ರೆ, ಫೈನಲ್ ಆಗಿ ನಮ್ಮ ಒಂದು madhan Manipal ಯೂಟ್ಯೂಬ್ ಚಾನಲ್ಗೆ ಏನ್ ಹೇಳ್ತೀರಾ ಸರ್?
ಸರ್, ನಾನು ಇಷ್ಟುವರೆಗೆ ನೋಡಿದರೆ ಅದು ಅಂದ್ರೆ ನೀವು ಒಂದು ತುಳುನಾಡವರು, ನಾನು ತುಳುನಾಡವನು.
ಓಕೆ ಓಕೆ,
ಇಂಚನೆ ನಡತೊಂದು ಉಪ್ಪಡೆ ಎಡ್ಡೆಡು ಉಪ್ಪಡೆ ಹೀಗೇನೆ ಒಳ್ಳೆ ರೀತಿಯಲ್ಲಿ ಹೋಗ್ತಾ ಇರ್ಲಿ, ಇನ್ನು ಚೆನ್ನಾಗಿ ಬೆಳೀರಿ ಅಂತ ನಾವು ಹೇಳ್ಕೊಂಡು ಬರ್ತೇವೆ.
ಖಂಡಿತ ಸರ್. ಸೂಪರ್ ಸರ್, ಬಾರಿ ಶೋಕದ ಒಂಜಿ ವರ್ಡಿಂಗ್ಸ್ ಪನೋಲಿ ಯಾನ್ಲ ತುಳುಟೆ ಪಾತೇರೆ last. Thank you sir, thank you so much sir. Sir ನಮಸ್ತೆ, ಹೇಗಿದ್ದೀರಾ ಸರ್?
ನಮಸ್ತೆ, ಚೆನ್ನಾಗಿದ್ದೀವಿ.
ನಿಮ್ಮ ಹೆಸರು?
ನನ್ನ ಹೆಸರು ರುಕುನುದ್ದೀನ್ ಅಂತ.
ಊರೆಲ್ಲಿ ನಿಮ್ದು?
ನಮ್ದು ಪುಳಲಿ ಅಡ್ಡೂರು.
ಪೊಳಲಿ. ಸರ್, ನೀವು ಬಸ್ ಫೀಲ್ಡ್ಗೆ ಬಂದು ಎಷ್ಟು ವರ್ಷ ಆಯ್ತು?
ನಾಯಿಗೆ ಬಂದೊಂದು 3 ವರ್ಷ ತನಕ ಆಯ್ತು.
3 ವರ್ಷ. ಸರ್, ನೀವು ಫಸ್ಟಿಗೆ ಬಂದಂತ ಬಸ್ ಯಾವುದು?
ನಾ ಫಸ್ಟಿಗೆ ಬಂದ ಬಸ್ ಮೆರ್ಸಿ ಅಂತ.
ಮೆರ್ಸಿ, ಅದು ಬಾಂಬೆಗೆ ಯಾವಾಗ ರನ್ ಆಗ್ತಿದೆ?
ಬಾಂಬೆ ರನ್ ಆಗ್ತಿತ್ತು.
ಬಾಂಬೆಗೆ ನೀವು ಡ್ಯೂಟಿ ಮಾಡ್ತಿದ್ರಾ?
ಡ್ಯೂಟಿ ಮಾಡ್ತಿದ್ದೆ ಬಾಂಬೆ.
ಸರ್, ಹೇಗೆ ಸರ್ ಬಾಂಬೆ ರೂಟ್ ಅಂತ ಹೇಳಿದ್ರೆ ತುಂಬಾನೇ ಕಷ್ಟ ಹೇಳ್ತಾರೆ.
ಹೌದೌದು.
ಬಾಂಬೆ ಮತ್ತೆ ಈ ರೂಟಿಗೆ ಏನ್ ಡಿಫ್ರೆನ್ಸ್ ಬರುತ್ತೆ ಸರ್?
ಬಾಂಬೆಯಲ್ಲಿ ರೆಸ್ಟ್ ಇಲ್ಲ, ಕಂಡಕ್ಟರ್ ರೆಸ್ಟ್ ಇಲ್ಲ, ಲಗೇಜು, ಪ್ಯಾಸೆಂಜರ್ ಲಗೇಜು ಹತ್ತಿಸ್ಬೇಕು, ಅಲ್ಲಿ ಅಲ್ಲಿ ಪಿಕಪ್ಪು, ಡೀಸೆಲು ಎಲ್ಲ ತುಂಬಾ ಕಷ್ಟ.
ಓಕೆ. ಹಾ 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 ಡೀಸೆಲ್ ಡಬಲ್ಸ್ ಅಲ್ಲಿ ಹಾಕ್ಬೇಕು.
ಡಬಲ್ ಸೈಡ್ ಹಾಕ್ಬೇಕು, ಮಲಗಲಿ ನಿದ್ದೆ ಸಿಗಲ್ಲ ಸರಿಯಾಗಿ, ಒಂದು ಅರ್ಧ ಗಂಟೆ ನಿದ್ದೆ ಅಷ್ಟೇ, ಅರ್ಧ ಗಂಟೆ ನಿದ್ದೆ ಅಷ್ಟೇ.
ಹಾ, ಅರ್ಧ ಗಂಟೆ. ಓ ಓಕೆ.
ಬ್ಯಾಂಗ್ಳೂರ್ ಗಾಡಿ ಆದ್ರೆ ನಾವು ಪಿಕಪ್ ಎಲ್ಲ ಮಾಡಿ ಗಾಡಿ ಸೆಕ್ಷನ್ ಆದ್ಮೇಲೆ ಮಲಗ್ಬೋದು, ತೊಂದರೆ ಇಲ್ಲ.
ಮಲಗ್ಬೋದು. ಮತ್ತೆ ಸ್ವಲ್ಪ ಬೆಳಗ್ಗೆ.
ಬೆಳಗ್ಗೆ ಹೇಳ್ಬೋದು ನೆಲಮಂಗಲ ತನಕ.
ಓಕೆ.
ಇಲ್ಲಿ ಬಾಂಬೆ ಗಾಡಿ ರೆಸ್ಟ್ ಇಲ್ಲ ಅಷ್ಟು, ಎದ್ದೇ ಇರಬೇಕು.
ಓ ಅಲ್ವಾ?
ಆಗಾಗ ಪ್ಯಾಸೆಂಜರ್ ಬರ್ತಾರೆ, ಅವ್ರಿಗೆ ಏನ್ ಬೇಕು ಕೇಳ್ಬೇಕು, ವಾಶ್ರೂಮ್ಗೆಲ್ಲ ಹಾಕ್ತಾರೆ.
ಓಕೆ.
ಅದು ನಿದ್ದೆ ಇಲ್ಲ, ಒಂದು ಅರ್ಧ ಗಂಟೆ ನಿದ್ರೆ ಸಿಗುದು ಅಷ್ಟೇ, ಜಾಸ್ತಿ ಸಿಗಲ್ಲ.
ಎಲ್ಲ ಓಕೆ ಓಕೆ. ಸರ್, ಎಷ್ಟು ವರ್ಷ ಮಾಡಿದ್ರಿ ಸರ್ ಡ್ಯೂಟಿ ಅದ್ರಲ್ಲಿ ಮೆರ್ಸಿಯಲ್ಲಿ?
ಯಾವ್ದ್ರಲ್ಲಿ? ಮೆರ್ಸಿಯಲ್ಲಿ ನಾನು ಒಂದು 2 ವರ್ಷ ತನಕ ಇದ್ದೆ ಮೆರ್ಸಿಯಲ್ಲಿ, 2 ವರ್ಷ ಇದ್ದೆ.
2 ವರ್ಷ ಮಾಡಿದ್ರಿ. ಓಕೆ. ಈ ಬಸ್ಸಿಗೆ ಬಂದು ಎಷ್ಟು ವರ್ಷ ಇದು?
ಈ ಬಸ್ಸಿಗೆ ಒಂದು ರೀಸೆಂಟ್ ಒಂದು 7 ತಿಂಗಳಾಯ್ತು.
ಓಕೆ. ಹಾಗೆ ಸರ್, ತುಂಬಾನೇ ಕ್ಲೀನ್ ಮಾಡಿ ಮೇಂಟೈನ್ ಮಾಡಿದಿರಾ ಗಾಡಿಯನ್ನು. ಸರ್, ಎಷ್ಟು ಟೈಮ್ ತಗೊಳ್ತೀರಾ ಸರ್ ಒಂದು ಗಾಡಿಯನ್ನು ನೀವು ಕ್ಲೀನ್ ಮಾಡ್ಲಿಕ್ಕೆ?
ಒಂದು ಮಿನಿಮಮ್ ಒಂದು 4 ಅವರ್ ಬೇಕು.
ಓ
ತೊಳಿಬೇಕು, ಒಳಗೆ ಕ್ಲೀನ್ ಮಾಡಬೇಕು, ಮ್ಯಾಟ್ ತೊಳಿಬೇಕು, ಎಲ್ಲ ಕ್ಲೀನ್ ಮಾಡಬೇಕು. Daily bedsheet change, Daily washing ಕೊಡಬೇಕು, ಬೆಡ್ಶೀಟ್ ವಾಶಿಗೆ ಬರ್ತೀವಿ.
okay. ಇದು ಇವಾಗ ಬಂದ ತಕ್ಷಣ ವಾಶಿಗೆ. ಓಕೆ
ಇಲ್ಲಿಂದ ಬೆಂಗಳೂರಲ್ಲಿ ಹೋಗಿ ಬಂದು ಇಲ್ಲಿ ಮಂಗಳೂರಲ್ಲಿ ವಾಶಿಗೆ ಬರ್ತೀವಿ ನಾವು, ಎಲ್ಲ ಕ್ಲೀನ್ ಆಗಿರ್ಬೇಕಲ್ಲ.
ಓಕೆ. ಇಂಥದ್ದು ಪ್ರತಿ ಒಂದು ಬಸ್ಸಿಗೆ ಎರಡೆರಡು ಸೆಟ್ ಇರುತ್ತೆ.
ಎರಡು ಎರಡು ಸೆಟ್ ಇರುತ್ತೆ ನಮ್ಮದು.
ಅದು ವಾಶ್ ಬಂದು ಕ್ಲೀನ್ ಆಗುವಾಗ ಇದು ಹೋಗ್ತದೆ.
ಇದು ಹೋಗುತ್ತೆ ವಾಶ್, ಹಂಗೆ ಆ ಥರ ಮಾಡ್ತೀವಿ.
ಆ ತರ. ಓಕೆ. ಆ ಬಸ್ಸು ಫುಲ್ ಕ್ಲೀನ್ ಮಾಡ್ಲಿಕ್ಕೆ 4 ಗಂಟೆ ಬೇಕು.
4 ಗಂಟೆ ಬೇಕಾಗುತ್ತೆ.
ಓ, ಅದು ಸಹ ಮಳೆಗಾಲಕ್ಕೆ ತುಂಬಾ ಕಷ್ಟ ಅಲ್ಲ?
ಮಳೆಗಾಲ ತುಂಬಾ ಕಷ್ಟ, ಕೆಸರು ಎಲ್ಲ ಇರ್ತದಲ್ಲ, ಜಾಸ್ತಿ ಕ್ಲೀನ್ ಮಾಡ್ಬೇಕು.
ಓಕೆ ಓಕೆ ಸರ್, ಮತ್ತೆ ನೀವು ಎಷ್ಟು ಗಂಟೆಗೆ ಮಲಗ್ತೀರಾ?
ನಾನು ಬೆಳಿಗ್ಗೆ ಹೊತ್ತು ಮಲಗಲ್ಲ, ಕಮ್ಮಿ, ಒಂದು 2 ಕೆಲಸ ಎಲ್ಲ ಇರ್ತದಲ್ಲ ಗಾಡಿದು ಕೆಲಸ ಎಲ್ಲ ಮಾಡ್ತಾ ಒಂದು ಸಂಜೆ ಆಗುತ್ತೆ.
ಓಕೆ.
ನೈಟ್ ಹೋಗುವಾಗ ಮಲಗ್ತಿತ್ತು ನಾನು, ಹೋಗುವಾಗ ಮಲಗ.
ನೈಟ್ ಹೋಗುವಾಗ ಮಲಗ್ತೀರಾ ಅಲ್ವಾ? ಓಕೆ ಸರ್, ನಿಮ್ಗೆ ಇವಾಗ ಪಿಕಪ್ ಎಲ್ಲ ಇದ್ರೆ ನೀವು ಹೆಚ್ಚಾಗಿ ನೀವೇ ಕಾಲ್ ಮಾಡ್ಬೇಕಾ ಅವರನ್ನು ಹೇಗೆ?
ಹ್ಮ್. ನಾನು ಒಮ್ಮೆ ನಾವು ಕಾಲ್ ಮಾಡಿದ್ರೆ ಡ್ರೈವರ್ ಕಾಲ್ ಮಾಡ್ತಾರೆ, ಯಾರು ಮಾಡಿದ್ರು ತೊಂದರೆ ಇಲ್ಲ.
ಅವರು ಸಹ ಮಾಡ್ತಾರೆ. ಹಾಗೆ
ಪಿಕಪ್ ಮಾಡಿ ಲಗೇಜ್ ಎಲ್ಲ ಇಟ್ಟು ಅವರನ್ನು ಸೀಟಲ್ಲಿ ಕುತ್ಕೊಳಿಸಿ ಮತ್ತೆ ನಾನು ಬರ್ತೀನಿ ಹೊರಗಡೆ.
ಅಲ್ವಾ?
ಹೌದು.
ಇನ್ನೊಂದು ವಿಷಯಕ್ಕೆ ಬರ್ತೇನೆ ಸರ್. ಇವಾಗ ತುಂಬಾನೇ ಗಾಡಿ ಎಲ್ಲ ನಿಲ್ಸ್ತಾ ಇದ್ದಾರೆ ಬ್ಯಾಂಗ್ಳೂರಲ್ಲಿ.
ನಿಮ್ಗೆ ಇವಾಗ ಫುಲ್ ಲಗೇಜ್ ಎಲ್ಲ ಹಾಕಿರ್ತೀರಾ, ಪುನಃ ತೆಗಿಸ್ತಾರೆ. ಈಗೆಲ್ಲ ಸ್ವಲ್ಪ ತೆಗಿಸ್ತಾ ಇದ್ದಾರಲ್ಲ, ತುಂಬಾ ಕಷ್ಟ ಆಗುದಿಲ್ವಾ ಸರ್ ಅವಾಗ ನಿಮ್ಗೆಲ್ಲ?
ಕಷ್ಟ ಆಗುತ್ತೆ, ಏನ್ ಮಾಡ್ಬೇಕು, ದುಡಿಬೇಕಲ್ಲ, ಜೀವನ ಅಲ್ಲ, ತೆಗಿಲೇಬೇಕು, ತೋರಿಸ್ಬೇಕು.
ಅಲ್ವಾ? ಹೇಳಿದ ತಕ್ಷಣ ಅವರು ತೆಗಿಲೇಬೇಕು ಅಲ್ವಾ? ಓಕೆ, ನಿಮ್ಮ ಜರ್ನಿ ಹೇಗೆ ಸ್ಟಾರ್ಟ್ ಆಯ್ತು ಸರ್ ಇದ್ರಲ್ಲಿ ಬಸ್ ಫೀಲ್ಡಿಗೆ ಹೇಗೆ ಬಂತು?
ನಾನು ಮೊದಲು ಜ್ಯೂಸ್ ಅಂಗಡಿಯಲ್ಲಿದ್ದೆ, ಜ್ಯೂಸ್ ಮೇಕರ್ ಆಗಿ ಕೆಲಸ ಮಾಡ್ತಿದ್ದೆ. ಒಂದು ಎರಡು ನಾನು ಕ್ಯಾಲ್ಗೇಟ್ ಅಲ್ಲಿದ್ದೆ, ಬೆಂಗಳೂರು, ಮುಂಬೈಯಲ್ಲಿದ್ದೆ 3 ವರ್ಷ.
ಓಕೆ, ಎಲ್ಲಿ ಸರ್? ಓ ಓಕೆ,
ಆಮೇಲೆ ಬಂದು ಬಸ್ ಫೀಲ್ಡ್ ತುಂಬಾ ಆಸೆ ಇತ್ತು ಸಣ್ಣ ವಯಸ್ಸಿಂದ ಬಸ್ ಅದೆಲ್ಲ.
ಓ ನಿಮ್ಗೆ ಸಹ ಆಸೆ ಇತ್ತು.
ನಾನು ಸ್ಕೂಲ್ಗೆ ಹೋಗುವಾಗ ಬಸ್ ಇದು ಬಸ್ ನೋಡ್ತಾ, ಬಾರಿ ಬಸ್ ಹೆಸರಲ್ಲಿ ನೋಡ್ತಾ, ಗೇರ್ ಎಲ್ಲ ನೋಡ್ತಾ, ಕ್ಲೀನಿಂಗ್ ಹಾಗೆ ಅದು ಭಯಂಕರ ಇದಿತ್ತು.
ಓಕೆ ಓಕೆ, ಗೇರ್ ಎಲ್ಲ ನೋಡುದು ಹಾಕ್ಬೇಕಂತ. ಹಾ,
ಹಾಗಾಗಿ ಬಸ್ ಬರ್ಬೇಕಂತ ತುಂಬಾ ಆಸೆ ಇತ್ತು, ಹಿಂಗೆ ಬಂದೆ ಬಸ್ಸಿಗೆ ನಾನು.
ಓಕೆ ಸರ್, ನೀವು ಡ್ರೈವಿಂಗ್ ಮಾಡ್ತೀರಾ?
ಹಾ, ಮಾಡ್ತೀನಿ ಡ್ರೈವಿಂಗ್.
ಓ, ನೀವು ಸಹ ಡ್ರೈವಿಂಗ್ ಮಾಡ್ತೀರಾ?
ಡ್ರೈವಿಂಗ್ ಮಾತ್ರ ನಾನು ಗಾಡಿ ಪ್ಯಾಸೆಂಜರ್ ಗಾಡಿಯಲ್ಲಿ ಕುತ್ಕೊಳ್ಳಲ್ಲ, ಸ್ಟಡಿ ಇದ್ದೀನಿ, ಪ್ಯಾಸೆಂಜರ್ ಗಾಡಿಯಲ್ಲಿ ಕುತ್ಕೊಳ್ಳಲ್ಲ.
ಸ್ಟಡಿ ಇಲ್ಲ, ಅಷ್ಟು ಇದಿಲ್ಲ.
ಯಾಕಂದ್ರೆ ಪ್ಯಾಸೆಂಜರ್ ಇರ್ತಾರಲ್ಲ, ನಮಗೆ ಡ್ರೈವಿಂಗ್ ಕರೆಕ್ಟ್ ಗೊತ್ತಿರೋರೇ ಕುತ್ಕೊಳ್ಬೇಕು.
ಓಕೆ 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 ಓಕೆ, ಖಂಡಿತ ಸರ್.
ನಂಗೆ ಡ್ರೈವಿಂಗ್ ಜಾಸ್ತಿ ಬಿಡಲ್ಲ, ಹಂಗಾಗಿ ಆ ಥರ.
ಓಕೆ, ಆ ತರ. ಓಕೆ ಸರ್, ಮತ್ತೆ ಕೆಲಸದಲ್ಲಿ ಹೇಳುದಾದ್ರೆ ನೀವು ಇವಾಗ ಜ್ಯೂಸ್ ಇಂದ ಇದಕ್ಕೆ ಬಂದ್ರಿ, ಇದು ಖುಷಿ ಉಂಟಾ ನಿಮ್ಗೆ ಹೇಗೆ?
ಹಾ, ಇದು ಖುಷಿ ಇತ್ತು, ಏನು ತೊಂದರೆ ಇಲ್ಲ, ರೆಸ್ಟ್ ಇದೆ, ಮನೆಗೆಲ್ಲ ಹೋಗ್ತೀವಿ.
ರೆಸ್ಟ್ ಇದೆ ಸ್ವಲ್ಪ, ಮನೆಗೆಲ್ಲ ಹೋಗ್ಬೋದು ಅಲ್ವಾ?
ಹೌದು.
ಓಕೆ ಸರ್, ಮತ್ತೆ ಭಾರತ್ ಬಗ್ಗೆ ಹೇಳುದಾದ್ರೆ ಹೇಗೆ ಸರ್ ಕಂಪನಿ?
ಹಾ, ಒಳ್ಳೆ ಕಂಪನಿ, ತುಂಬಾ ಒಳ್ಳೆ ಓನರ್, ನಮಗೆ ಒಳ್ಳೆ ಡ್ರೈವರು, ಏನು ಕಿರಿಕಿರಿ ಇಲ್ಲ.
ಓಕೆ, ಅಲ್ವಾ?
ನಮ್ ಕೆಲಸ ಮಾಡಿದ್ರೆ ಯಾರು ಹೇಳುವವರು ಇಲ್ಲ, ಸ್ಯಾಲ್ರಿ ಎಲ್ಲ ಚೆನ್ನಾಗಿದೆ, ಎಲ್ಲ ತೊಂದರೆ ಇಲ್ಲ.
ಓಕೆ, ಹಾ, ಓಕೆ ಓಕೆ ಸರ್, ನೀವು ಇವಾಗ ಬ್ಯಾಂಗ್ಳೂರಿಗೆ ಹೋಗಿ ರೀಚ್ ಆಗ್ತೀರಾ, ಮತ್ತೆ ನೀವು ಬಸ್ಸಲ್ಲಿ ಇರ್ತೀರಾ ಫುಲ್, ಮಲಗುದೆಲ್ಲ ಬಸ್ಸಲ್ಲಿ?
ಹಾ, ಬಸ್ಸಲ್ಲಿ ಇರ್ತೀನಿ ನಾನು. ಬಸ್ ಎಲ್ಲ ಕ್ಲೀನ್ ಎಲ್ಲ ಮಾಡಿಸಿ ಎಲ್ಲ ಆದ್ಮೇಲೆ ಒಂದು ಮಧ್ಯಾಹ್ನ ಆಗುತ್ತೆ, ಮಧ್ಯಾಹ್ನ ಒಂದು ಊಟ ಮಾಡಿ ಎಲ್ಲ ಕೂತ್ಕೊಂಡು ಕೂತ್ಕೊಳ್ತಾ ಇರ್ತೇವೆ, ಮೊಬೈಲ್ ನೋಡ್ತಾ.
ಓಕೆ, ಹಾ ಹಾ, ಓಕೆ.
ಆಮೇಲೆ ಇದು ಮಾಡ್ತೀವಿ.
ಊಟ ಎಲ್ಲ ನೀವು ಬಸ್ಸಲ್ಲಿ ಪ್ರಿಪೇರ್ ಮಾಡ್ತೀರಾ, ಹೋಟ್ಲಿಗೆ ಹೋಗ್ತೀರಾ?
ಇಲ್ಲ ಇಲ್ಲ, ಹೋಟ್ಲಲ್ಲಿ, ಬಸ್ಸಲ್ಲಿ ಪ್ರಿಪೇರ್ ಮಾಡೋದು, ಹೋಟ್ಲಿಗೆ ಹೋಗ್ತೀವಿ.
ಹೋಟ್ಲಿಗೆ. ಹೆಚ್ಚಿನವರು ಹೋಟ್ಲಿಗೆ ಹೋಗ್ತಾರೆ. Okay, yes sir, thank you so much sir. ನಿಮ್ಮ ಅನುಭವವನ್ನು ನಮ್ಮ ಸಬ್ಸ್ಕ್ರೈಬರ್ ಅವರಿಗೆ ಹೇಳಿದ್ರಿ.
Thank you, thank you, thank you, thank you, thank you.
Thank you sir, thank you.